ಒಟ್ಟು ಎಂಟು ಲೇನ್ ಮತ್ತು ಬಾಜು ಒಟ್ಟಾಗಿ ಮಾಹಿತಿ ಇರೋದು ಲೇನ್ಸ್ ಇದೆ. ಟ್ವೆಲ್ ಲೇನ್ಸ್ ರಸ್ತೆ ಆಗ್ತಾ ಇದೆ ಇದು. ಒಂದ್ ಸೈಡ್ ಮಿನಿಮಮ್ಮು ಐದು ಲೇನ್ ಈ ಕಡೆ, ಐದು ಲೇನ್ ಆ ಕಡೆ, ಮತ್ತು ಸರ್ವಿಸ್ ರೋಡು ಎರಡು ಲೇನ್ ಬಂದಿದೆ. ಒಟ್ಟಾರೆಯಾಗಿ ನಮಗೆ ಹನ್ನೆರಡು ಲೇನ್ ರಸ್ತೆ ಆಗ್ತಾ ಇದೆ. ಇಪ್ಪತ್ತೇಳು ಮಾರ್ಚ್ ಒಳಗಡೆ ಮುಗಿಬೇಕು ಅಂತೇಳಿ ನಿಗದಿಯನ್ನು ಮಾಡಿದ್ದಾರೆ. ಎಚ್ ಜಿ ಐ ಅಂತೇಳಿ ಒಂದು ಸಂಸ್ಥೆಗೆ ಇದು ಗುತ್ತಿಗೆಯನ್ನು ತೆಗೆದುಕೊಂಡಿದ್ದಾರೆ. ಇವತ್ತು ಎಲ್ಲ ಕಡೆ ಕೂಡ ಬಾಟಲ್ ನೆಕ್ಸ್ ಎಲ್ಲಿದೆ, ಅಂಡರ್ ಪಾಸ್ ಎಲ್ಲಿ ಮಾಡ್ತಾ ಇದ್ದಾರೆ ಮತ್ತು ಜನರಿಗೆ ಪಾದಚಾರಿ ಮಾರ್ಗಕ್ಕೆ ಯಾವ ರೀತಿ ಇವರು ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ ಮತ್ತು ಸೇಫ್ಟಿ ಮೆಜರ್ಸ್ ತಗೊಂಡಿದ್ದಾರಾ ಇಲ್ವಾ, ಇವೆಲ್ಲವನ್ನು ಕೂಡ ನೋಡಲಿಕ್ಕೆ ನಾನು ಮುಖಂಡರ ಜೊತೆ ನಾನು ಬಂದಿದ್ದೇನೆ. ಮತ್ತು ಸಂಬಂಧಪಟ್ಟಂಥ ಎಲ್ಲ ಹಿರಿಯ ಅಧಿಕಾರಿಗಳು ಪ್ರಾಜೆಕ್ಟ್ ಡೈರೆಕ್ಟರಿಂದ ಕೂಡ ನನ್ನ ಜೊತೆಯಲ್ಲಿದ್ದಾರೆ, ಶರ್ಮಾ ಅಂತೇಳಿ. ಸೊ ಅವ್ರಿಗೂ ಕೂಡ ಎಲ್ಲ ವಿಷಯವನ್ನು ತಿಳಿಸಿ ಕೆಲವು ಸೂಚನೆಗಳನ್ನು ಕೊಟ್ಟಿದ್ದೀವಿ, ಕೆಲವು ಸಲಹೆಗಳನ್ನು ಕೊಟ್ಟಿದ್ದೀವಿ. ಮತ್ತು ಸರ್ಕಾರಿ ಶಾಲೆಗಳೆಲ್ಲಿದೆ ಅಲ್ಲಿ ಸ್ವಲ್ಪ ಅವರಿಗೆ ತಕ್ಷಣ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೂಡ ಹೇಳಿದ್ದೀವಿ. ಮತ್ತು ಯಾವುದೇ ರೀತಿ ಇಲ್ಲಿ ರಸ್ತೆ ಕಾಮಗಾರಿಯಿಂದ ಅಪಘಾತಗಳಾಗಬಾರ್ದು, ಅದಕ್ಕೆ ಬೇಕಾದಂಥ ಎಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ನೀವು ತಗೋಬೇಕು ಅಂತೇಳಿ ನಿರ್ದೇಶನವನ್ನು ನಾನು ಮಾಡಿದ್ದೀನಿ.
ಈಗಾಗಲೇ ಸೂಚನಾ ಫಲಕಗಳಿಲ್ಲದೆ ಮತ್ತೆ ಡಿವೈಡರ್ you ಟರ್ನ್ಗಳು ಯಾವುದು ಸರಿಯಾಗಿ ಮೋಟ್ರಬಲ್ ಮಾಡದೇ ಕಾರಣದಿಂದ ಸಾಕಷ್ಟು ಅಪಘಾತಗಳು ಪ್ರತಿದಿನ ಸಂಭವಿಸ್ತದೆ.
ಅದೆಲ್ಲ ಅದೆಲ್ಲ ಗಮನ ಹ್ಮ್
ತಿಂಗಳಿಗೆ ಇಪ್ಪತ್ತರಿಂದ ಮೂವತ್ತು ಸಾವುಗಳು ಬರೀ ರಸ್ತೆ ಅಪಘಾತದಿಂದ ಆಗ್ತಾ ಇದೆ ಸರ್.
ಅದಾಗಬಾರದು ಯಾವುದೇ ರೀತಿಯಲ್ಲಿ. ನನಗೆ ಸಂಖ್ಯೆ ಬಗ್ಗೆ ಗೊತ್ತಿಲ್ಲ, ಆದರೆ ಅಪಘಾತ ಆಗಬಾರ್ದು ಯಾವುದೇ ಕಾರಣ. ಅದು ರಸ್ತೆ ನಿರ್ಮಾಣ ಮಾಡುವಂಥ ಹಂತದಲ್ಲಿ ಗುತ್ತಿಗೆದಾರರ ತಪ್ಪಿನಿಂದ ಯಾವುದೇ ರೀತಿ ಅಪಘಾತ ಆಗಬಾರ್ದು. ಅದಕ್ಕೆ ನೀವು ಏನು ಮುನ್ನೆಚ್ಚರಿಕೆ ಕ್ರಮ ತಗೋಬೇಕು, ಆ ಸುರಕ್ಷತಾ ಒಂದು ಕ್ರಮಗಳನ್ನು ತಗೋಬೇಕು, ಅದನ್ನು ನೀವು ತೆಗೆದುಕೊಳ್ಳೇಬೇಕು. ಅದರದ್ದು ಕೂಡ ಸೇರಿ ಇವತ್ತು ಗುತ್ತಿಗೆ ಹಣದಲ್ಲಿ ಇದೆ.
ಹೌದು
ಹಾಗಾಗಿ ಅದನ್ನೆಲ್ಲ ಕೂಡ ಮಾಡಬೇಕು. ಮಾಡದೇ ಇದ್ರೆ ನಾನು ಕ್ರಮ ತಗೊಳ್ತೀನಿ ಅಂತ ಕೂಡ
ಸರ್. ಮತ್ತೊಂದು ವಿಚಾರ, ವೃಷಭಾವತಿ ಯೋಜನಾ ವೃಷಭಾವತಿ ವಲಯ ಯೋಜನೆಯಲ್ಲಿ ನಿಮ್ಮ ಬಿಜೆಪಿ ಸರ್ಕಾರ ಮತ್ತು ನೀವು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾಗ ಯೋಜನೆಯನ್ನು ತೆಗೆದುಕೊಂಡು ಬಂದು ಈಗ ಕಾಂಗ್ರೆಸ್ ಶಾಸಕರ ತಲೆ ಮೇಲೆ ಗೂಬೆ ಕೂರಿಸ್ತಾ ಇದ್ದೀರಾ?
ಇಲ್ಲ.
ಆರೋಪ ಶಾಸಕರು ಮಾಡ್ತಾ ಇದ್ದಾರೆ.
ಆರೋಪ ಶಾಸಕರು ಮಾಡ್ತಾ ಇದ್ದಾರೆ ಅದು. ಈಗ ನಿಮ್ಮ ಬಿಜೆಪಿ ಪಕ್ಷದ ನಾಯಕರುಗಳು, ಮುಖಂಡರುಗಳು.
ಶಾಸಕರಿಗೆ ಶಾಸಕರಿಗೆ ಸ್ವಲ್ಪ ಅಧ್ಯಯನ ಅಧ್ಯಯನಶೀಲತೆಯನ್ನ ಅವರ ಹೆಚ್ಚು ಮಾಡ್ಕೊಳಕ್ ಕೇಳ್ಬೇಕು. ಹಿಂದಿನ ಬಡ್ಜೆಟ್, ಹಿಂದಿನ ಸರ್ಕಾರ, ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ ಯೋಜನೆಯನ್ನ ಹೆಂಗೆ ತಂದ್ರು, ಬಡ್ಜೆಟ್ನಲ್ಲಿ ಏನ್ ಹೇಳಿದ್ದಾರೆ, ಯಾವುದೇ ಒಂದು H N valley, K C valley, Vrishabhavathi ವ್ಯಾಲಿಯನ್ನ ಮೂರು ಹಂತದ ಶುದ್ಧೀಕರಣ ಮಾಡಿ ಸಂಸ್ಕರಣೆ ಮಾಡಿ ನೀರನ್ನು ಬಿಡಬೇಕು ಅಂತ ನಾವು ಬಡ್ಜೆಟ್ನಲ್ಲಿ ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಹೇಳಿದ್ದಾರೆ. ನಮ್ಮ ಸರ್ಕಾರ ಬಂದಿದ್ರೆ ನಾವು ಮೂರು ಹಂತಗಳಲ್ಲಿ ಸಂಸ್ಕರಣೆ ಮಾಡಿ ನೀರನ್ನು ಕೊಡ್ತಾ ಇದ್ವಿ. ನಾವು ಯೋಜನೆಗೆ ವಿರೋಧ ಇಲ್ಲ ಇವತ್ತು ಕೂಡ. ಯೋಜನೆ ಯಾವ ರೀತಿ ಬರ್ತಾ ಇದೆ ಅನ್ನೋದು ಮುಖ್ಯ. ಅಲ್ಲಿ ಉಪಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ, ನಾವು ಎರಡು ಹಂತದಲ್ಲಿ ಅಷ್ಟೇ ಮಾಡ್ತೀವಿ ಅಂತ. ಎರಡು ಹಂತದಲ್ಲಿ ಮಾಡೋದನ್ನ ನಾವು ಅನುಭವಿಸಿದೀವಿ ಇವಾಗ. ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆ ಇವತ್ತು ಎಷ್ಟು ಆರೋಗ್ಯದ ದುಷ್ಪರಿಣಾಮಗಳನ್ನು ಎದುರಿಸ್ತಾ ಇದ್ದೀವಿ, ಅವರಿಗೆ ಅರ್ಥ ಆಗ್ತಾ ಇದೆಯಾ?
ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯವರು ನಮಗೆ ನೀರು ಇನ್ನೂ ಬಿಡಿ ಇನ್ನೂ ಬಿಡಿ ಅಂತ ಕೇಳ್ತಿದ್ದಾರೆ ಅಂತಲ್ಲ ಸರ್, ಅದು ನೀರು ಬೇಕು ಅಂತ.
ನೀರು ಬಿಡಿ ಅಂತ ಹೇಳೋದು ಪಾಪ ಅವ್ರಿಗಿನ್ನ ಆರೋಗ್ಯದ ದುಷ್ಪರಿಣಾಮಗಳ ಯಾರು ಎದುರಿಸ್ತಾ ಇದ್ದಾರೆ ಆ ಕುಟುಂಬಗಳನ್ನ ಹೋಗಿ ಕೇಳಿ ಅರ್ಥ ಆಗ್ತದೆ. ಇದೊಂದು ದೊಡ್ಡ ಹೋರಾಟ ಆಗ್ತದೆ, ದೊಡ್ಡ ಆಂದೋಲನ ಆಗ್ತದೆ. ನಾನು ಕೂಡ ಇದನ್ನು ಕೈಗೆತ್ಕೊಳ್ತೇನೆ, ನಾನು ಕೂಡ ಆ ಹೋರಾಟಗಾರರ ಜೊತೆ ನಿಲ್ತೇನೆ. ಇಲ್ಲಿ ನೆಲಮಂಗಲದಲ್ಲಿ ಅವ್ರು ತೀರ್ಮಾನ ಮಾಡಿದ್ದಾರೆ. ನನಗೆ ನಾನು ಸ್ವಾಗತ ಮಾಡ್ತೀನಿ. ನಮ್ಮ ಮುಖಂಡರುಗಳು ಇವತ್ತು ಭಾರತೀಯ ಜನತಾ ಪಕ್ಷ, ಜಾತ್ಯತೀತ ಜನತಾ ದಳದ ಮುಖಂಡರುಗಳು ಜನಪರವಾಗಿ ಇವತ್ತು ಅವರು ಆ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ನಮ್ಮ ಜನರಿಗೆ ಆರೋಗ್ಯ ಮುಖ್ಯ, ಅವರ ಆರೋಗ್ಯದ ಮೇಲೆ ಯಾವುದೇ ರೀತಿ ದುಷ್ಪರಿಣಾಮ ಆಗಬಾರ್ದು ಅನ್ನುವಂಥ ಒಂದು ಒಂದು ಮಾನದಂಡದಲ್ಲಿ ಇವತ್ತು ಅವರು ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಕಿಂಚಿತ್ ಕಾಂಗ್ರೆಸ್ ಸರ್ಕಾರಕ್ಕಾಗಲಿ ಇಲ್ಲಿನ ಶಾಸಕರುಗಳಾಗಲಿ ಇವತ್ತು ಜನಪರವಾಗಿ ಅವರ ಆರೋಗ್ಯದ ಬಗ್ಗೆ ಅವ್ರಿಗೆ ಏನಾದರೂ ಒಂದು ಸ್ವಲ್ಪ ಆದರೂ ಕಾಳಜಿ ಇದ್ರೆ ಈಗಲೂ ಕೂಡ ಏನು ದೊಡ್ಡ ವಿಷಯ ಅಲ್ಲ. ಮೂರನೇ ಹಂತದ ಶುದ್ಧೀಕರಣ ಮಾಡಿ ಕೊಡಿ, ನಿಮ್ಗೆ ಇನ್ನೂ ಒಳ್ಳೆಯ ಹೆಸರು ಬರ್ತದೆ. ನಾನು ಇಷ್ಟೇ ಹೇಳ್ಬಲ್ಲೆ, ಶಾಸಕರಿಗೂ ಅಷ್ಟೇ, ಈ ಸರ್ಕಾರಕ್ಕೂ ಅಷ್ಟೇ ಇದ್ದಾರೆ ಅಂತ ಎಲ್ಲರೂ ಕೂಡ ಜನ ಕಾಯ್ತಾನೆ ಇದ್ದಾರೆ. ಇನ್ನೂ ಎಲ್ಲಿ ಕೂಡ ಮಾಡಲಿಲ್ಲ ಅವರು. ಆ ಎರಡು ಹಂತದ ಶುದ್ಧೀಕರಣ ಕೂಡ ಸರಿಯಾಗಿ ಆಗ್ತಾ ಇಲ್ಲ.
ಪ್ರತಿಭಟನೆ ಮಾಡೋ
ಮೂರನೇ ಹಂತದ ಬಿಡಿ, ಈಗ ಎರಡು ಹಂತದ ಶುದ್ಧೀಕರಣನೇ ಸರಿಯಾಗಿ ಆಗ್ತಾ ಇಲ್ಲ.
ಪ್ರತಿಭಟನೆ
ಜೈಲುಗಳಿದೆ, ಜೈಲು ಸಾಕಾಗುತ್ತಾ? ನಮ್ಮ ಜನ ಎಲ್ಲ ದಂಗೆ ಇದ್ರೆ? ಇವೆಲ್ಲ ಕೂಡ ಜೋಕ್ ಮಾಡೋಂಥದ್ದು ಸರ್ಕಾರದಲ್ಲಿ ಅವರು ಆ ಕುರ್ಚಿಗಳಲ್ಲಿ ಕೂತಿರುವಂಥ ಮದದಿಂದ ಹೇಳಿರ್ತಾರೆ ಆ ಮಾತನ್ನ. ಅದು ಇನ್ನೆರಡು ವರ್ಷದಲ್ಲಿ ಆ ಮದ ಇಳಿಯುತ್ತೆ.
ಸಿಎಂ ಕುರ್ಚಿ ಬಗ್ಗೆ
ಅವಾಗ ನೋಡೋಣ ಯಾರು ಸ ಯಾರು ಜೈಲಿಗೆ ಹೋಗ್ಬೇಕಾಗುತ್ತೆ, ಯಾರು ಯಾರನ್ನ ಅರೆಸ್ಟ್ ಮಾಡ್ತಾರೆ, ಅವಾಗ ನೋಡೋಣ ಎರಡು ವರ್ಷ.
ಕುರ್ಚಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನೇನು ಹೇಳಕ್ಕೆ ಇಷ್ಟಪಡ್ತೇನೆ, ಮಾನ್ಯ ಸಿದ್ದರಾಮಯ್ಯನವ್ರು ಹೇಳ್ಬೇಕು, ಇಲ್ಲ ಕೆ ಸಿ ವೇಣುಗೋಪಾಲ್ ಅವ್ರು ಹೇಳ್ಬೇಕು.